ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಸೊ ನಾನು ಇವತ್ತು ಚಾಂಪಿಯನ್ಸ್ ಟ್ರೋಫಿ ಫೈನಲ್ ಪಂದ್ಯವನ್ನು ನೋಡೋದಕ್ಕೆ ಸಿದ್ಧರಾಗಿದ್ದೀನಿ. ನನ್ನ ಕೈಲಿ ಬ್ಯಾಟ್ ಯಾಕಿದೆ ಅಂತ ನೀವು ಯೋಚನೆ ಮಾಡ್ಬೋದು. ನಾನು ಕ್ರಿಕೆಟ್ ಆಡಿದವನು, ನಾನು ಲೆಫ್ಟ್ ಹ್ಯಾಂಡ್ ಬ್ಯಾಟ್ಸ್ಮನ್, ಹಾಗೆಯೇ ಸ್ಪಿನ್ ಬೌಲಿಂಗ್ ಮಾಡ್ತಾಯಿದ್ದೆ. ಬೆಳಗಾವಿಯಲ್ಲಿ ಇದ್ದಾಗ ಕ್ರಿಕೆಟ್ ಕಾಲೇಜ್ ತಂಡದಲ್ಲಿ ಆಡಿದ್ದೀನಿ. ಅದರ ವಿರುದ್ಧ ಕೊಲ್ಲಾಪುರದಲ್ಲಿ, ಸೋಲಾಪುರದಲ್ಲಿ ಹಲವು ಮ್ಯಾಚ್ಗಳನ್ನ ಆಡಿದ್ದೀನಿ. ಅದರಿಂದ ಕ್ರಿಕೆಟ್ ಏನಿದೆ ಅದು ಒಂದು ರೀತಿಯಲ್ಲಿ ನನ್ನ ಬದುಕಿನ ಭಾಗ ಆಗಿತ್ತು ಒಂದು ಕಾಲದಲ್ಲಿ. ಪತ್ರಿಕೋದ್ಯಮಕ್ಕೆ ಬಂದ ಮೇಲೆ ಆಯಿತು, ಕ್ರಿಕೆಟ್ ಸಂಪರ್ಕ ತಪ್ಪಿತು. ಆದರೆ ಕ್ರಿಕೆಟನ್ನು ಅತಿಯಾಗಿ ಪ್ರೀತಿಸುವ ವ್ಯಕ್ತಿ ನಾನು. ನನಗೆ ಕ್ರಿಕೆಟ್ ತುಂಬ ಇಷ್ಟ. ಬಹುತೇಕ ಎಲ್ಲ ಮ್ಯಾಚುಗಳನ್ನು ನೋಡ್ತೀನಿ ನಾನು. ಸೊ ನನಗೆ ಇವತ್ತು ನಾನು ಕ್ರಿಕೆಟ್ ನೋಡೋದಕ್ಕೆ ಸಿದ್ಧನಾಗಿದ್ದೀನಿ. ನೀವು ಎಲ್ಲ ಸಿದ್ಧರಾಗಬೇಕು, ನೋಡಬೇಕು ಮ್ಯಾಚನ್ನು. ನಮ್ಮದೆಲ್ಲ ಆಸೆ ಭಾರತ ಗೆಲ್ಲಲಿ ಅಂತಾನೆ, ಅನುಮಾನ ಬೇಕಾಗಿಲ್ಲ. ಭಾರತದ ತಂಡ ನಮ್ಮ ತಂಡ, ನಾವು ಪ್ರೀತಿಸುವ ತಂಡ ಗೆಲ್ಲಬೇಕು. ಆದರೆ ಬಹಳಷ್ಟು ವಾಹಿನಿಗಳಲ್ಲಿ ನೋಡ್ತಾ ಇದ್ದೆ, ಇದೊಂದು ಯುದ್ಧ, ಸೇಡು ತೀರಿಸಿಕೊಳ್ಳಬೇಕು. ಮಾಧ್ಯಮಗಳ ಭಾಷೆ ಇದೆಯಲ್ಲ, ನ್ಯೂಜಿಲೆಂಡ್ ಕೈಯಲ್ಲಿ ಸೋತಿದ್ದಕ್ಕೆ ಸೇಡು ಸೇಡು ಸೇಡು, ಪಾಕಿಸ್ತಾನದ ವಿರುದ್ಧ ಸೇಡು, ಇದೊಂದು ಯುದ್ಧ, ಪರಮ ಯುದ್ಧ, ಕುರುಕ್ಷೇತ್ರ, ಈ ರೀತಿ ಮಾತನಾಡಲಾಗುತ್ತೆ. ಅದೆಲ್ಲ ಸುಳ್ಳು. ದೇಶಪ್ರೇಮ ಕ್ರಿಕೆಟ್ ಜೊತೆ ಇರಬಹುದು, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ನೀವು ಸೆನ್ಸಿಬಲ್ ಆಗಿ ಮಾತಾಡೋಕೆ ನಿಮ್ಗೆ ದೇಶದ್ರೋಹಿ ಅಂತಾರೆ. ನಾನು ಆವಾಗಲೂ ಹೇಳಿದೆ, ನಾನಿವತ್ತು ಯಾವ ರೀತಿ ಈ ದೇಶ ಇದೆ ಅನ್ನುವುದಕ್ಕೆ ನಾನೊಂದು ಸ್ಟೇಟಸ್ ಅಪ್ಡೇಟ್ ಹಾಕಿದ್ದೆ. ನೀವು ಹೋಗಿ ನನ್ನ ಫೇಸ್ಬುಕ್ ನನ್ನ ಇದಕ್ಕೆ ಹೋಗಿ ನೋಡ್ಬೋದು. ನಾನು ಹೇಳಿದ್ದಿಷ್ಟೇ, ಈ ದೇಶ ಯಾವ ರೀತಿ ಬಂದಿದೆ ಅನ್ನೋದಕ್ಕೆ ಒಂದು, ಈ ಒಂದು ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಗೆದ್ದರೆ ಭಾರತ, ಅದರ ಕ್ರೆಡಿಟ್ಟು ಮೋದಿಯವರಿಗೆ, ಸೋತ್ರೆ ರಾಹುಲ್ ಗಾಂಧಿ, ಜವಾಹರ್ಲಾಲ್ ನೆಹರು ಅವರಿಗೆ. ಇದು ವ್ಯಂಗ್ಯ. ಯಾಕೆ ವ್ಯಂಗ್ಯ ಅಂದರೆ, ದೇಶದಲ್ಲಿ ಎಲ್ಲ ಪಾಸಿಟಿವ್ ಅಂಶಗಳೇನಿವೆ ಅದು ಮೋದಿಯವರಿಗೆ ಹೋಗಬೇಕು. ಮೋದಿ ಬಿಟ್ಟಿರಲಿಲ್ಲ. ನಮ್ಮ ಪತ್ರಕರ್ತರು ಅಂತ ಅಂದುಕೊಂಡವರು ಕೂಡ ಮೋದಿ ಮಹಾನ್ ಭಕ್ತರಾಗ್ಬಿಟ್ಟು ನಮಗೆಲ್ಲ ನೀವು ಕಾಂಗ್ರೆಸ್ ಏಜೆಂಟ್ ಅಂತಾರೆ. ಅಂತಹ ಜನಗಳು ಏನಿದ್ದಾರೆ, ಮೋದಿ ಏಜೆಂಟ್ರುಗಳು, ಸಂಘ ಪರಿವಾರದ ಏಜೆಂಟ್ರುಗಳು, ಬೆಂಕಿ ಹಚ್ಚುವ ಜನ, ಅವರು ಈ ಕ್ರಿಕೆಟ್ಗೂ ಅದನ್ನ ಜೋಡಿಸ್ತಾರೆ. ಕ್ರಿಕೆಟ್, ಭಾರತ ತಂಡ ಕ್ರಿಕೆಟ್ನಲ್ಲಿ ಸೋಲಬೇಕು ಅಂತ ಯಾರು ಯೋಚನೆ ಮಾಡ್ತಾರೆ? ಅವರು ಎಡಪಂಥೀಯರು, ಅವರು ಇವರು. No, not at all. Bharat ತಂಡ ಗೆಲ್ಲಬೇಕು ಅಂತಿದೆ. ಆದರೆ ಇವರ ರೀತಿ ಕ್ರಿಕೆಟ್ಗೆ ಧರ್ಮವನ್ನು ಬೆರೆಸೋದು, ಕ್ರಿಕೆಟ್ಗೆ ಹೋಗ್ಬಿಟ್ಟು ದೇಶಪ್ರೇಮ ಇದು ಅನ್ನೋದು, ಕ್ರಿಕೆಟಲ್ಲಿ ಭಾರತ ಸೋತರೆ TV ಹೊಡೆಯೋದು, ಇಂತಹ ಕೆಲಸಗಳಿಗೆಲ್ಲ ಅದು ದೇಶಪ್ರೇಮ ಅಲ್ಲ. ದೇಶಪ್ರೇಮವನ್ನು ವ್ಯಕ್ತಪಡಿಸುವುದಕ್ಕೆ ಅದು ಒಂದೇ ಅಲ್ಲ, ಅದಕ್ಕೆ ಮೀರಿ ಬೇರೆ ದೇಶಪ್ರೇಮಗಳನ್ನು ವ್ಯಕ್ತಪಡಿಸುವುದಕ್ಕೆ ಬೇರೆ ಇದಿದೆ. ನಾವೆಲ್ಲ ದೇಶಪ್ರೇಮಿಗಳೇ. ನಾವು ದೇಶಪ್ರೇಮಿಗಳಲ್ಲ ಅಂತಂದರೆ ಅದು ಅಯೋಗ್ಯತನ. ಆದರೆ ನಮ್ಮ ದೇಶಪ್ರೇಮವನ್ನು ಕೇವಲ ಕ್ರೀಡೆಯಲ್ಲ, ಕ್ರೀಡೆಯಲ್ಲಿ ಭಾರತ ತಂಡ ಗೆಲ್ಲಿ ಅನ್ನೋದೇನಿದೆ ನಮ್ಮೆಲ್ಲರ ಆಸೆ, ನಿಮ್ಮ ಆಸೆ, ನಮ್ಮ ಆಸೆ, ಎಲ್ಲರ ಆಸೆ. ಸೊ ಆದ್ದರಿಂದ ಎಸ್, ನಾವೆಲ್ಲ ಕ್ರಿಕೆಟ್ ನೋಡೋಣ, ನೀವು ನೋಡಬೇಕು ದುಬೈನಲ್ಲಿ ನಡೆಯುತ್ತಿರುವ ಪಂದ್ಯ. ಆದರೆ ಕ್ರಿಕೆಟ್ ನೋಡಿದ ಮೇಲೆ ಭಾರತ ಸೋತು ಅಂತ TV ಹೊಡೆಯೋದು, ಇನ್ನೊಂದು ಮಾಡೋದು, ಇದು ಯುದ್ಧ ಅನ್ನೋದು, ಶಸ್ತ್ರಾಸ್ತ್ರಗಳನ್ನು ಹಿಡ್ಕೊಂಡು ಎಲ್ಲೋ ಇದಕ್ಕೆ ಮೈದಾನ ಕೇಳಿಬೇಕು ಅನ್ನೋ ರೀತಿ ಮಾತನಾಡೋದು ಬಿಟ್ಬಿಡಿ. ಕ್ರೀಡೆಯನ್ನು ಪ್ರೀತಿಸೋದು ಕಲ್ತ್ಕೊಳ್ಳಿ. ನೀವು ನಿಜವಾಗಿ ಕ್ರಿಕೆಟ್ ಆಡಿದರೆ ಕ್ರಿಕೆಟ್ ಬಗ್ಗೆ ನಿಮ್ಗೆ ಪ್ರೀತಿ ಇರುತ್ತೆ. ಅದು ಬಿಟ್ಬಿಟ್ಟು ಎಲ್ಲೋ ಹೋಗಿ ಸದಾವತ್ಸಲೇ ಮಾತ್ರ ಭೂಮಿ ಅಂದ್ಕೊಂಡು ಇಲ್ಲಿ ಬಂದ್ಬಿಟ್ಟು ದೇಶಪ್ರೇಮ ಜೋಡಿಸಿ ಇನ್ನೊಂದು ಮಾತಾಡಿದರೆ ಆಗೋದಿಲ್ಲ. ನಾವು ಕ್ರಿಕೆಟ್ ಆಡಿ ಫಸ್ಟು, ಆಡೋದು ಕಲ್ತ್ಕೊಳ್ಳಿ, ಗೊತ್ತಿದ್ರೆ ಮಾತನಾಡಿ. ಅದನ್ನು ಬಿಟ್ಬಿಟ್ಟು ದೇಶಪ್ರೇಮ ಜೋಡಿಸಿ ಇಸಿ ಕೇಸರಿ ಹಾಕಬಿಟ್ಟು ಇಲ್ಲಿ ಬಂದು ಫೇಸ್ಬುಕ್ನಲ್ಲಿ ಬಂದ್ಬಿಟ್ಟು ಹಾಕಿ ಬೈದ್ಬಿಟ್ಟು ಏ ಮುದುಕ ಅನ್ನೋದು, ವಯಸ್ಸು ಎಲ್ಲರಿಗೂ ಆಗುತ್ತೆ, ನಿಮಗೆ ಮಾತ್ರ, ನನಗೂ ಆಗುತ್ತೆ, ನಿಮಗೂ ಆಗುತ್ತೆ. ಈ ಬೈದ್ಬಿಟ್ಟು ನಾನು ಹರ್ಕೊಳ್ಳೋಕ್ಕೂ ಆಗಲ್ಲ. ನೀವು ನಾನು ಒಂದು ಕೂದಲು ಕೊಂಕ್ಸ ಯೋಗ್ಯತೆ ಇಲ್ಲ ನಿಮಗೆ. ಫೇಸ್ಬುಕ್ನಲ್ಲಿ ಬಂದು ಬೈರಿ, ಇನ್ನೊಂದು ಕಡೆ ಬೇರೆ, I least bother. ಅರ್ಥ ಮಾಡ್ಕೊಳ್ಳಿ. ಈ ದೇಶ ಹಂಗೆ ಆಗಿದೆ. ಗೆದ್ದರೆ ಎಲ್ಲ ಕಡೆ ಇಟ್ಟು ಮೋದಿಗೆ, ಸೋತರೆ ಜವಾಹರ್ಲಾಲ್ ನೆಹರುಗೆ. ನಿಮ್ಮ ಹಣೆ ಬರ ಏನಾದ್ರು ಮಾಡ್ಕೊಳ್ಳಿ. ಎಸ್, ಈ ಪಂದ್ಯ ಭಾರತ ತಂಡ ಸಮತೋಲನ ತಂಡ, ಅನುಮಾನ ಬೇಕಾಗಿಲ್ಲ. ಅದೇ ರೀತಿ ನ್ಯೂಜಿಲೆಂಡ್ ತಂಡ ಇದೆಯಲ್ಲ, ಅದು ಶಿಸ್ತಿನ ತಂಡ, ಅತ್ಯದ್ಭುತವಾದ ಫೀಲ್ಡಿಂಗ್ ಇದೆ ಅವರದ್ದು. ಮತ್ತೆ ಇನ್ನೊಂದೇನು ಗೊತ್ತಾ ನಿಮಗೆ, ನ್ಯೂಜಿಲೆಂಡ್ ತಂಡ ಎಮೋಷನಲ್ ಆಗಲ್ಲ ಅಷ್ಟೊಂದು, ಅವರು ಒಂಥರ ಶಿಸ್ತುಬದ್ಧವಾಗಿ ಆಡ್ತಾ ಹೋಗ್ತಾರೆ. ಸೊ ಆದರೆ ನೀವು ಕ್ರಿಕೆಟ್ ನೋಡೋಕೆ ಅದ್ಭುತ ಏನು ಗೊತ್ತಾ, ಇವತ್ತು ನಿಮ್ಗೆ ಹೇಳ್ತೀನಿ. ಒಂದು ರೋಹಿತ್ ಶರ್ಮಾ ಭಾರತ ತಂಡದ ಕ್ಯಾಪ್ಟನ್, ವಿರಾಟ್ ಕೊಹ್ಲಿ, ಹಾಗೇನೆ ನ್ಯೂಜಿಲೆಂಡ್ನ ವಿಲಿಯಮ್ಸನ್, ಅದೇ ನಮ್ಮ ಹುಡುಗ ಒಬ್ಬರಿದ್ದಾನೆ ಗೊತ್ತಲ್ವಾ, ರಚಿನ್. ಸೊ ರಾಹುಲ್ ದ್ರಾವಿಡ್ ಮತ್ತು ಸಚಿನ್ ಹೆಸರು ಸೇರಿಸಿ ಹುಟ್ಟಿದ ಕನ್ನಡದ ಹುಡುಗ ಅವನು. ಅಷ್ಟು ಮಟ್ಟಿಗೆ ಸತತವಾಗಿ ಸೆಂಚುರಿ ಹೊಡಿತಾನೆ ಕಣ್ರಿ. ಎಂಥ ಬ್ಯೂಟಿಫುಲ್ ಪ್ಲೇಯರ್ ಅವನು. ನನಗಂತೂ ಭಾಳ ಖುಷಿ ಅವ್ನು ನೋಡಿದರೆ. ಅವ್ನು ಸೆಂಚುರಿ ಹೊಡಿಬೇಕು, ಇವತ್ತು ಹೊಡಿತಾರೆ ನೋಡ್ಬೇಕು ನಮ್ಮ ಹುಡುಗ. ಅದೇ ರೀತಿ ಸೊ ನೀವು ಭಾರತ ತಂಡಕ್ಕೆ ಬಂದರೆ ಒಂದು ನಮ್ಮ ಸ್ಪಿನ್ ಇದೆಯಲ್ಲ, ಸ್ಪಿನ್ ದಾಳಿ ಅತ್ಯದ್ಭುತವಾಗಿದೆ, ಫಾಸ್ಟ್ ಆಗಿ. ಮೊಹಮ್ಮದ್ ಶಮಿ ಅವರು ಏನು ಇಂಜೂರ್ಡ್ ಆಗಿ ವಾಪಸ್ ಬಂದ ಮೇಲೆ ಆ ಮನುಷ್ಯ ಅದ್ಭುತವಾದ ಬಾಲರ್. ಅವ್ರ ಮೇಲೂ ಈ ಮುಸ್ಲಿಂ ಧಾರ್ಮಿಕ ಇವರು ಹೋಗ್ಬಿಟ್ಟು ಏನ್ರಿ ಅವರು ರಂಜಾನ್ ಟೈಮ್ನಲ್ಲಿ ಅವನೇನೋ ಮೈದಾನದಲ್ಲಿ ಕುಡಿದ್ಬಿಟ್ಟ, ಇದು ಇಸ್ಲಾಮಿಗೆ ವಿರುದ್ಧ. ಇಂಥ ಮೂರ್ಖ ಧಾರ್ಮಿಕ ಅನುಯಾಯಿಗಳೇನಿವೆ ಎಲ್ಲ ಧರ್ಮದಲ್ಲೂ ಇರ್ತಾರೆ. ಅವನು ದೇಶ ಪ್ರೇಮ ಅಂತ ಆಯ್ಕೆ ಮಾಡ್ಕೊಂಡ ಅವನು. ನನ್ನ ಧರ್ಮ ನಂತರ ದೇಶ ಮೊದಲು ಅಂತ. We should Mohammed Shami ಎಲ್ಲರೂ ಬೆಂಬಲ ಕೊಡಬೇಕು. ಅದ್ಭುತವಾದ ಬೌಲರ್ ಅವರು. ಸೊ ಅವರ in swing, out swing by classic. So ಅವರಿದ್ದಾರೆ. ಸೊ ಅದರಂತೆ ಸ್ಪಿನ್ ಇದು ಬಹಳ ಚೆನ್ನಾಗಿದೆ ನಮ್ಮದು, ಅನುಮಾನನೇ ಬೇಕಾಗಿಲ್ಲ. ಆದರೆ ಫಾಸ್ಟ್ನಲ್ಲೂ ಅಷ್ಟೇ, ನಾವು ಈಗೇನೋ 10-20 ವರ್ಷಗಳ ಹಿಂದೆ ಇತ್ತು, ಅಯ್ಯೋ ಫಾಸ್ಟ್ ಬೌಲರೇ ಇರಲ್ಲ ನಮಗೆ, ಏನಪ್ಪ ಸಾಯೋದು ಅಂದ್ಕೊಂಡಿದ್ವಿ. ಬಟ್ ಇವತ್ತಾಗಿಲ್ಲ. ಇವತ್ತು ನಮ್ಮ ಫಾಸ್ಟ್ ಬೌಲರು ಅತ್ಯದ್ಭುತವಾಗಿದ್ದಾರೆ, ಅನುಮಾನ. ಬ್ಯಾಟಿಂಗಿಗೆ ಅದೇ ಹೇಳಿದೆ, ಅದು ನಮ್ಮ ವಿರಾಟ್ ಕೊಹ್ಲಿ ಎಂಥ ಫಾರ್ಮಲ್ಲಿ ಇದ್ದಾರೆ ರೀ ಅವರು, ಹೆಬ್ಬ. ಮತ್ತು ಫಿಸಿಕ್, ಅವ್ರ ದೇಹ ನೋಡಿ, ಇಷ್ಟು ವರ್ಷ ಕ್ರಿಕೆಟ್ ಆಡಿದ ಮೇಲೂ ಕೂಡ ಮೈದಾನದಲ್ಲಿ ಆತ ಓಡುವ ರೀತಿ, ಕ್ಯಾಚ್ ತಗೊಳ್ಳೋದು, he never miss a catch. ಕೆಲವು ಸಿ that ಅನಿವಾರ್ಯ ಅಂದ್ರೆ ಯಾವತ್ತೋ ಒಂದು ಬಿಟ್ಟಿರ್ಬೋದು, ನಾನು ಹಿಂಗೆ ಹೇಳಿದ್ದೀನಿ, ಬಟ್ ನಾವು ಅತ್ಯದ್ಭುತವಾದ ಮನುಷ್ಯ, ಅನುಮಾನನೇ ಬೇಕಾಗಿಲ್ಲ. ಅದ್ರ ಜೊತೆಗೆ ಶ್ರೇಯಸ್ ಅಯ್ಯರು, ಎಸ್, ನಾನು ಶ್ರೇಯಸ್ ಅಯ್ಯರು ಈ ರೀತಿ ಬೆಳೀತಾ ಇರುತ್ತೆ ಅಂದ್ಕೊಂಡಿರಲಿಲ್ಲ, ನಿಜವಾಗಿ ಹೇಳ್ತೀನಿ ನಿಮಗೆ. ಬಟ್ ಈ ಇದರಲ್ಲಿ ಶ್ರೇಯಸ್ ಅಯ್ಯರ್ ಅದ್ಭುತವಾಗಿ. ಇನ್ನು ರಾಹುಲ್ ದ್ರಾವಿಡ್ ಅವರು ಏನೋ ಟೆಸ್ಟಿಗೆ ಓಕೆ, ಇದಕ್ಕೆ ಪ್ರಯೋಜನ ಇಲ್ಲ ಅನ್ನೋ ರೀತಿ ಮಾತಾಡ್ತಿದ್ವಿ. ಬಟ್ ಇಲ್ಲ, ಅವರು ಫಿಫ್ತ್ ಡೌನಿಗೆ ಬಂದರೂ ಕೂಡ ಯು ಸಿ that ಫಾಸ್ಟಾಗಿ ರನ್ ಸ್ಕೋರ್ ಮಾಡಬೇಕಾದ್ರೆ ಅದ್ಭುತವಾಗಿ ಆಡ್ತಾ ಇದ್ದಾರೆ KL Rahul. ಇದು ನಮ್ಗೆ ಹೆಮ್ಮೆ ಅಲ್ವಾ? ಎಸ್, ಇಡೀ ನಮ್ಮ ತಂಡ ಸಮತೋಲನದಿಂದ ಕಾದಿದೆ. ಬಟ್ ಭಾರತೀಯ ಸ್ಪಿನ್ನನ್ನು ಹೇಗೆ ನ್ಯೂಜಿಲೆಂಡ್ ಎದುರಿಸುತ್ತೆ? That is a very big question. How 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 ಅದು ನೋಡ್ಬೇಕು ನಾವು. ಅದ್ರ ಜೊತೆಗೆ ನ್ಯೂಜಿಲೆಂಡ್ನ ಫಾಸ್ಟ್ ಬೌಲಿಂಗನ್ನು ನಮ್ಮ ಅಂದರೆ ಓಪನಿಂಗ್ ಪರ್ಫೆಕ್ಟ್ ಆಗಿಬಿಟ್ರೆ, ಓಪನಿಂಗ್ ಒಂದು ಸಚಿನ್ನು ಇರುವ ಕಾಲದಲ್ಲಿದ್ದ ಆಟ ಬೇರೆ, ಸಚಿನ್ ತೆಂಡೂಲ್ಕರ್ ಕಾಲ ಬೇರೆ, ಈಗಿನ ಕಾಲ ಬೇರೆ. ಆದರೆ ಈಗ ನಮ್ಮ ತಂಡ ಇನ್ನಷ್ಟು ಬಲಿಷ್ಠವಾಗಿದೆ. ರೋಹಿತ್ ಶರ್ಮಾ ಅವರು ಒಂದು 20 ರನ್ 30 ರನ್ ಹೊಡೆದ್ಬಿಟ್ರು ಕೂಡ ಫಾಸ್ಟಾಗಿ ಒಂದು ಮೂಮೆಂಟಮ್ ಕೊಟ್ಬಿಡ್ತಾರೆ, ಅನುಮಾನ ಬೇಕಾಗಿಲ್ಲ. ಶುಭ್ಮನ್ ಗಿಲ್ ಎಸ್ ಅದ್ಭುತವಾಗಿ ರೂಪುಗೊಳ್ತಾ ಇದ್ದಾರೆ. ಅವ್ರು ಕಳೆದ ಒಂದು 2 ಮ್ಯಾಚಲ್ಲಿ ಯು ಸಿ ನಿರೀಕ್ಷಿತ ಪ್ರಮಾಣದಲ್ಲಿ ಅವ್ರು ರನ್ ಬರದೇ ಇರ್ಬೋದು, ಬಟ್ ನಾವು definitely he will play today. So ಅತ್ಯದ್ಭುತವಾದ ಒಂದು ಮ್ಯಾಚ್ ನಮಗೆಲ್ಲ ಕಾಯ್ತಾ ಇದೆ, ಅನುಮಾನ ಬೇಕಾಗಿಲ್ಲ, ನೋಡಬೇಕು. ಸೊ ಅದ್ರ ಜೊತೆಗೆ ಭಾಳ ಇದೇನು ಗೊತ್ತಾ, ಈ ಇಂಡಿಯಾ ಈ ಪಾಕಿಸ್ತಾನದ ಕ್ರಿಕೆಟ್ ಜಗಳ ಇದೆ, ಅದ್ರ ಬಗ್ಗೆ ನಾನು ನಿಮ್ಗೆ ಹೇಳಬೇಕು. ದೇಶ ಪ್ರೇಮ ಎರಡು ದೇಶಗಳನ್ನು ಕಂಡು ಪಾಕಿಸ್ತಾನದಲ್ಲಿ ಹಲವು ಚಾನಲ್ಗಳಲ್ಲಿ ಅಯ್ಯೋ ಇಂಡಿಯಾ ಸೋಲೋದು ಪಕ್ಕ ಪಕ್ಕ ಪಕ್ಕ, ಅಂದರೆ ಇಂಡಿಯಾ ಸೋಲ್ಬೇಕು ಅಂತ ಆಸೆ ಪಡೋದು. ಯಾಕಂದರೆ ಅವರು ಚಾಂಪಿಯನ್ಸ್ ಟ್ರಾಫಿಯಿಂದ ಹೊರಗೆ ಹೋಗ್ಬಿಟ್ಟಿದ್ದಾರೆ. ಆದರೆ ಅದನ್ನು ಮೀರಿ ನಾನು ಉಳಿದ ಕೆಲವು ನೋಡ್ತಾ ಇದ್ದೆ, ಯೂಟ್ಯೂಬರ್ಸ್ಗಳು ಭಾಳಷ್ಟು ಜನ ಅವರು ಭಾರತ ಗೆಲ್ಲಬೇಕು ಅಂತ ಹೇಳ್ತಾರೆ, ಆ ಕಾರಣಕ್ಕೂ ಕೊಡ್ತಿದ್ದಾರೆ. ಅಂದರೆ ಎಲ್ಲ ರೀತಿಯ ಜನ ಇಂಡಿಯಾ ಪಾಕಿಸ್ತಾನ ಎರಡು ದೇಶದಲ್ಲಿರ್ತಾರೆ ಅಂತ. ಎಸ್, ಒಂದು ಕಾಲದಲ್ಲಿ ಒಂದೇ ದೇಶ ಆಗಿದ್ದವ್ರು ತಾನೆ, ಆಲೋಚನಾ ಕ್ರಮ ಒಂದೇ ರೀತಿ ಇರುತ್ತೆ, ದೇಶ ಪ್ರೇಮದ ನೆರೇಟಿವ್ಸ್ಗಳೆಲ್ಲ ಒಂದೇ ರೀತಿ ಇರುತ್ತೆ, ಅದು ಬಿಟ್ಟು ಎಲ್ಲ ಒಂದೇನೆ. ಸೊ ಅಲ್ಲಿ ನಾನು ಭಾಳಷ್ಟು ಫಾಲೋ ಅಪ್ ಮಾಡ್ತಾ ಇದ್ದೆ, ಅವ್ರ ರಿಯಾಕ್ಷನ್ ಏನಿರ್ಬೋದು, ಅವ್ರಿಗೊಂದು ಫ್ರಸ್ಟ್ರೇಷನ್ ಇದೆ. ಪಾಕಿಸ್ತಾನದ ಕೆಲವು ಮಾಜಿ ಕ್ರಿಕೆಟ್ ಆಟಗಾರರು, ಇಂಜಮಾಮುಲ್ ಹಕ್ ಅಂತ ಒಬ್ಬರು ಆಟಗಾರ ಇದ್ರು. ಸೊ ಒಳ್ಳೆ ಬೇಡ ಅದು ಬೇರೆ, ಅದಕ್ಕೆ ಹೋಗ್ಬಿಟ್ಟು ಭಾರತದ BCCIಯನ್ನು ಬ್ಯಾನ್ ಮಾಡ್ಬೇಕಂತ. ರೇ, ಕ್ರಿಕೆಟು ವರ್ಲ್ಡ್ ಕ್ರಿಕೆಟ್ ನಡೀತಾ ಇರುವುದೇ ಇಂಡಿಯಾದಿಂದ ರೀ. BCCI ban ಮಾಡಿಬಿಟ್ರೆ ICC ಮುಗೀತು, ದಿವಾಳಿ. ದುಡ್ಡು ಬರೋದು ಮೋರ್ ದೆನ್ 90% ಹಣ ಬರೋದೇನಿದೆ ಅದು BCCIಯಿಂದ. ಪಾಕಿಸ್ತಾನ ಅವರ PCB ದುಡ್ಡು ಕೊಡ್ತಾರಲ್ಲ, ಅದು ಇಂಡಿಯಾದಿಂದ ಬಂದ ಹಣದಿಂದ. ಮೂರ್ಖತನ ಇದೆಯಲ್ಲ, ಮೂರ್ಖತನ ಯಾವುದೇ ದೇಶಕ್ಕೆ ಸೀಮಿತ ಆಗಿಲ್ಲ. ಮೂರ್ಖತನ ಎಲ್ಲ ದೇಶದಲ್ಲೂ ಇರುತ್ತೆ. ಎಲ್ಲ ಮಾಜಿ ಆಟಗಾರರು, ನೀವು ಯಾವರಯ್ಯ ಬೇಡ ಅಂದರೂ ನೀವು ನಿಮ್ಮ ತಂಡವನ್ನು ಸರಿಯಾಗಿ ಇಟ್ಕೊಂಡು ಆಡಿದರೆ ನೀವು ಚಾಂಪಿಯನ್ಶಿಪ್ ಟ್ರಾಫಿ ಗೆಲ್ಬೋದಾಗಿತ್ತು. ಆದರೆ ನೀವು ಮಾಡಿದ್ದೇನು? ನೀವು ಸ್ಟೇಡಿಯಂಗಳನ್ನ ಕಟ್ಟಿದ್ರೆ ಹೊರತು ತಂಡವನ್ನು ಕಟ್ಟಲಿಲ್ಲ. ಮತ್ತು ರಾಜಕಾರಣ, ನನಗೆ ಆ ಭಯ ಇದೆ ಈ ಪಾಕಿಸ್ತಾನ ಇಂಡಿಯಾದಲ್ಲಿ ಏನು ಗೊತ್ತಾ, ಈ ಕ್ರಿಕೆಟ್ ಬೋರ್ಡ್ಗಳಲ್ಲಿ ಇರುವ ರಾಜಕಾರಣ ಇದೆಯಲ್ಲ, ಅದು ಏನು ಮಾಡ್ತಾ ಗೊತ್ತಿಲ್ಲ. ಇಂಡಿಯಾದಲ್ಲಿ ಇನ್ನೂ ಆ ರೀತಿ ರಾಜಕಾರಣ ಆಗಿಲ್ಲ. ಈಗ ಎಸ್ಪೆಷಲಿ ಕ್ರಿಕೆಟ್ ಇದರಲ್ಲಿ ಅಮಿತ್ ಶಾ ಅವರು ತನ್ನ ಮಗನೊಂದು ರಿಹ್ಯಾಬಿಲಿಟೇಟ್ ಮಾಡಿದ್ದಾರೆ, ಜೈ ಶಾ ಅವರ ರಿಹ್ಯಾಬಿಲಿಟೇಟ್ ಆಗಿದ್ದಾರೆ. ಅದು ಬಿಟ್ಟುಬಿಟ್ರೆ ಈ ಪಾಕಿಸ್ತಾನದ ರೀತಿ ಇಲ್ಲ. ಪಾಕಿಸ್ತಾನದ ಮಂತ್ರಿಗಳು ಅವರು ಇವರು ಎಲ್ಲ PCBಯಲ್ಲಿ ಇರ್ತಾರೆ, ಕಾಸು ಮಾಡ್ಕೊಂಡು ಹೋಗ್ತಿರ್ತಾರೆ ಕಾಸು. ಅದರಿಂದ ಪಾಕಿಸ್ತಾನದ ಕ್ರಿಕೆಟ್ ಹಾಳಾಗಿದೆ. ಅದಿರಬೇಕಿತ್ತು. ನಾನೇನು ಎಕ್ಸ್ಪೆಕ್ಟ್ ಮಾಡಿದೆ ಗೊತ್ತಾ? ಸೊ ಚಾಂಪಿಯನ್ಸ್ ಟ್ರಾಫಿ ಫೈನಲ್ ಇದ್ದಿಲ್ಲ, ಇಂಡಿಯಾ ಪಾಕಿಸ್ತಾನದ ನಡುವೆ ನಡಿಬೇಕಿತ್ತು ಅಂತ. ಸೊ ಅದು ಎಂಜಾಯ್ಮೆಂಟ್, ಅದು ಅದರ ಇದೇ ಬೇರೆ. ಅದು ದೇಶಪ್ರೇಮ ಬಿಟ್ಟಾಕಿ, ಅದೆಲ್ಲ ದೇಶಪ್ರೇಮ ಸೆಕೆಂಡ್ರಿ. ನಮ್ಮ ತಂಡವನ್ನು ನಾವು ಪ್ರೇಮಿಸೋಣ, ಆದರೆ ಅದು ಯುದ್ಧ ಅನ್ನುವ ರೀತಿಯಲ್ಲಿ ನೋಡ್ಕೊಳ್ಳೋದು. ಕ್ರೀಡೆ ಅದು, ಕ್ರೀಡೆ ಅನ್ನುವುದು ಯುದ್ಧ ಅಲ್ಲ. ನೀವು ಯಾವಾಗ ಯುದ್ಧ ಅಂದ್ಕೋತೀರೋ ತಕ್ಷಣ ಕ್ರೀಡಾ ಮನೋಭಾವನೆ ಸತ್ತೋಗುತ್ತೆ. ನೀವು ಯುದ್ಧ ಮಾಡ್ಕೋಬೇಕಾ, ಬಂದೂಕು ಹಿಡ್ಕೊಳ್ಳಿ, AK-47 ಹಿಡ್ಕೊ, ಹೊಡ್ಕೊಂಡು ಸಾಯಿರಿ ಯಾರನ್ನೆಲ್ಲ. ಕ್ರೀಡೆ ಯುದ್ಧ ಅಲ್ಲ. ಕ್ರೀಡೆ ಇರುವುದು ಪ್ರೀತಿಗಾಗಿ, ಮನಸ್ಸು ಮನಸ್ಸುಗಳನ್ನು ಬೆಸೆಯುವುದಕ್ಕಾಗಿ ಕ್ರೀಡೆ ಇರುತ್ತೆ. ಕ್ರೀಡಾ ಮನೋಭಾವನೆ ಅಂತ ಬಂದಿದ್ದೆ ಹಾಗೆ. ಸೊ ಕ್ರೀಡೆ ಯಾವತ್ತೂ ಕೂಡ ಒಂದಾಗಿಸಬೇಕೇ ಹೊರತು ಬೇರೆ ಮಾಡಬಾರದು ಅಂತ ಒಂದು ಸಂಬಂಧ ಇರುತ್ತೆ ನೋಡಿ. ಆ ಪಾಕಿಸ್ತಾನ ಬೌಲರ್ದು ಒಂದು ಇಂಟರ್ವ್ಯೂ ನೋಡ್ತಾ ಇದ್ದೆ.
ಸ್ಪಿನ್ನರ್ ಇದ್ದಾರೆ ನೋಡಿ, ಅಬ್ರಾರ್ ಅಬ್ರಾರ್ ಹೆಸರು ಹೇಳಕ್ಕೂ ಬರಲ್ಲ ನಂಗೆ. ಅವ್ರ ಜೀವನದ ಕನಸು ಏನಾಗಿತ್ತಂತೆ ಗೊತ್ತಾ? ನೋಡಿ, ಕ್ರೀಡೆ ಹೇಗೆ ಮಾಡುತ್ತೆ. ಸಚಿನ್ಗೆ ಬೌಲ್ ಮಾಡಬೇಕು ಅಂತ ಸಣ್ಣಿಂದ ಆ ಮನುಷ್ಯ ಸ್ಕೂಲಕ್ಕೆ ಹೋಗುವ ಕಾಲದಿಂದ ಬೌಲರ್, ಸ್ಪಿನ್ ಬೌಲರ್ ಆಗಬೇಕಾದ್ರೆ ಸಚಿನ್ಗೆ ನಾನು ಬೌಲ್ ಮಾಡಬೇಕು ಅನ್ನುವ ಕನಸನ್ನು ಇಟ್ಕೊಬಂದ. ಅದು ಅವತ್ತು ಈಡೇರ್ತು ಆ ಕನಸು ಅಂತ ಅವ್ರು ಹೇಳ್ತಾ ಇದ್ದ. ಈಡೇರಿದ್ದಕ್ಕೆ ಇನ್ನೊಂದು ಹೇಳಿದ, ನಾನು ಏನು ಮಾಡಿದೆ ಗೊತ್ತಾ, ನಾನು ಒಂದು ಇಂಡಿಯಾದ ಬೌಲರ್ಗಳನ್ನ, ಬ್ಯಾಟ್ಸ್ಮನ್ಗಳನ್ನ, ಎಸ್ಪೆಷಲಿ ಕೊಹ್ಲಿ ಅವರನ್ನು ಕೆರಳಿಸ್ಬೇಕು ಅಂತ ನೋಡಿದೆ. ಕೊಹ್ಲಿ ಸಿಕ್ಸ್ ಹೊಡಿ ನೋಡೋಣ ಅಂತ ಅಂದೆ. ಆದರೆ ನಾವು ಕೆರಳಿಸಿದ್ರೆ ಆತ ಕೆರಳೇ ಇಲ್ಲ. ಭಾರತ ತಂಡವನ್ನು ಗೆಲ್ಲಿಸೋದೊಂದೇ ಗುರಿಯಾಗಿತ್ತು, ಅದೊಂದು ಪಾಠ ಅಂತ ಆತ ಹೇಳ್ತಾನೆ. ಅದಾದ ಮೇಲೆ ಮ್ಯಾಚ್ ಮುಗಿದ ಮೇಲೆ ವಿರಾಟ್ ಕೊಹ್ಲಿ ಹೋಗಿ ಆ ಬಾಲರ್ ಬೆನ್ನು ತಟ್ಟನಂತೆ. ತಟ್ಟು ಹೇಳಿದಂತೆ, ತುಂಬ ಚೆನ್ನಾಗಿ ನೀನು ಬಾಲ್ ಮಾಡಿದೆ ಅಂತ. ಆ ಮಾತನ್ನು ಕೇಳಿ ನನಗೆ ಎಷ್ಟು ಖುಷಿ ಆಯಿತು ಅಂತ ಅವರು ಇಂಟರ್ವ್ಯೂದಲ್ಲಿ ಹೇಳಿದ್ದಾರೆ. That is the thing. Cricket ಮನಸ್ಸುಗಳನ್ನು ಜೋಡಿಸ್ಬೇಕು ಹೊರತು ಮನಸ್ಸುಗಳನ್ನು ಒಡೆಯಕೂಡ್ದು. ನೀವು ಮನಸ್ಸುಗಳನ್ನು ಒಡೆಯುವವರು, ಬೆಂಕಿ ಹಚ್ಚುವವರು, ಸಮಾಜವನ್ನು ನಾಶಪಡಿಸೋದಕ್ಕೆ ಹೋಗುವವರು, ರಕ್ತಪಾತದ ರಾಜಕಾರಣ ಮಾಡುವವರು, ಸಮಾಜ ಒಡೆಯುವ ಪತ್ರಿಕೋದ್ಯಮ ಮಾಡುವವರು. ಯಾರು ವಿರಾಟ್ ಕೊಹ್ಲಿ ಮಾತನ್ನು ಇಟ್ಕೊಳ್ಳಿ, ವಿರಾಟ್ ಕೊಹ್ಲಿಯ ಮಾತನ್ನು ನೆನಪು ಮಾಡ್ಕೊಳ್ಳಿ. ಪಾಕಿಸ್ತಾನ ಕ್ರಿಕೆಟರ್ ಹತ್ರ ಹೋಗಿ ಅವನು ಬೆನ್ನು ತಟ್ಟಿ ಅತ್ಯದ್ಭುತ ಅನ್ನಲ್ಲ, ಆ ಮನಸ್ಸುಗಳನ್ನು ಜೋಡಿಸುವ ಕೆಲಸ ಆಗೋಯ್ತು. ಮನಸ್ಸುಗಳನ್ನು ಜೋಡಿಸುವ ಕೆಲಸ ಕ್ರಿಕೆಟ್ ಮಾಡಲಿ ಅಷ್ಟೇ ನಾನು ಇವತ್ತಿಗೆ ಹೇಳೋದು. ನಾನೀಗ ರೆಡಿ ಆಗಬೇಕು ಮ್ಯಾಚ್ ನೋಡೋದಕ್ಕೆ, ನೀವು ರೆಡಿಯಾಗಿ. ಅತ್ಯದ್ಭುತ ದಿನ. ಎಸ್, ಇಂಡಿಯಾ ಗೆಲ್ಲತ್ತೆ, ಗೆಲ್ಲಬೇಕು. ಇಂಡಿಯಾಕ್ಕೆ ಜೈವಾಗಲಿ, ಜೈವಾಗಲಿ, ಜೈವಾಗಲಿ. ಎಲ್ಲರಿಗೂ ನಮಸ್ಕಾರ.